ಜಾನಕಿ ಪರವಾಗಿಲ್ಲ ಕಣಪ್ಪ, ಇಲ್ಲಿ ಬಂದಾಗಿಂದಲೂ ಸ್ವಲ್ಪ ಬುದ್ಧಿ ಬಂದೈತೆ. ಹ್ಞೂ ಚೆನ್ನಾಗೆಲ್ಲ ಹೇಳಿದ್ದೆಲ್ಲ ಅರ್ಥ ಮಾಡ್ಕೊಂತಾಳೆ. ಹ್ಞೂ ಎಲ್ಲ ಕೆಲಸ ಮಾಡೋದು ಕಲ್ಕೊಂಡವಳೆ. ನಾವು ಹಿಂಗೆ ಗದ್ರಿಸಿ ಗದ್ರಿಸಿ ಹಿಂಗೆ ಆತನ ಕೆಲಸ ಮಾಡಿಸ್ತೀವಿ. ಹ್ಞೂ ಹ್ಞೂ ಯಪ್ಪ ಯಪ್ಪ, ಇವ ಅತ್ತೆ ಅವನು ಮಾತಾಡಿಸ್ಬೇಡ ಇವ್ರನ್ನು ಮಾತಾಡಿಸ್ಬೇಡ ಅಂತ ಹೇಳಿ ಒಯ್ತೈತೆ. ಯಪ್ಪ, ಇವ ಅತ್ತೆ ನನ್ನ ಹೆಂಗೆ ಒಯ್ತೈತೆ ಗೊತ್ತೇ? ಅಯ್ಯೋ ಅಂತೂ ಅದು ನಾನು ಇವಳನ್ನ ಎಲ್ಲ ಕೆಲಸ ಕಳ್ಸೋಣ ಅಂತ ಹಿಂಗೆ ಗದ್ರಿಸ್ತಿರ್ತೀನಿ. ಅದಕ್ಕೇನೆ ನಾನು ಹೋಗ್ಬೇಡಮ್ಮ, ಇಲ್ಲಿ ಮೊದಲೇ ಜನ ಸರಿ ಇಲ್ಲ, ಅದು ಇದು ಹೇಳ್ಕೊಡ್ತಾರೆ. ಅದಕ್ಕೆ ನೀವು ಒಬ್ರು ಮಂತಕ್ಕೆ ಹೋಗೋದು ಏನು ಬೇಕಪ್ಪ, ನಮ್ಮ ಕೆಲಸ ಆಯಿತು ನಾವಾಯ್ತು ಮಾಡ್ಕೊಂಡು ಮಂತಾಗಿರ್ಬೇಕಣಮ್ಮ ಅಂತೇಳಿ ಹೇಳ್ತೀನಿ. ಹ್ಞೂ ಈಗ ನಾವಾಯ್ತು ನಮ್ಮ ಕೆಲಸ ಆಯ್ತು ಅಮ್ಮಂಗಿದ್ರೆ ಯಾರು ಏನೂ ಮಾತಾಡಲ್ಲ. ಹ್ಞೂ ಅದಕ್ಕೇನೆ ನಾವಾಯ್ತು ನಮ್ಮ ಕೆಲಸ ಆಯ್ತು ಅಮ್ಮಂಗಿರ್ಬೇಕಣಮ್ಮ, ನೀನು ಯಾರ ಮಂತಕ್ಕೆ ಹೋಗ್ಬೇಡ ಅಂತೇಳಿ ಹೇಳ್ತೀನಿ. ಅದೇ ಎಲ್ಲ ಕೆಲಸ ಕಲ್ಸಕ್ಕಾಗಿನ. ಹ್ಞೂ ಅಷ್ಟೇ, ನಾನು ಇನ್ನೇನು ಬೇರೆ ಇನ್ನೇನು ಏನು ಮಾತಾಡೋಕೆ ಹೋಗಲ್ಲ, ಏನಿಲ್ಲ. ಹ್ಞೂ ಏನು ಅಂಬಕ್ಕೆ ಹೋಗಲ್ಲ. ಊಟ ಮಾಡಿದರೆ ಕೋಳಿ ಸಾರು ಚೆನ್ನಾಗಿತ್ತೆ? ಹ್ಞೂ ಚೆನ್ನಾಗಿತ್ತು ಕಣಕ್ಕ, ಚೆನ್ನಾಗಿತ್ತು. ಊಟ ಮಾಡಿವಿ, ಇನ್ನು ಹೊರಡ್ತೀವಿ. ಇರ್ರಿ ಹೋಗಿರಂತೆ. ಹ್ಞೂ ಅದು ನಿಮ್ಮ ತಾಗೆ ಏನೋ ಮಾತಾಡ್ಬೇಕಾಯ್ತು, ತಡೀರಿ ಹೋಗಿರಂತೆ ನಳಿಕೆ. ಹ್ಞೂ ಇಲ್ಲಾಂದ್ರೆ ಬೈಗಿಂತ ಹೋಗಿರಂತೆ. ಏನು ಇನ್ನು ಇವಾಗ ಬಂದು ಅಲ್ಲೇ ಹೋಗ್ತೀವಿ ಅಂತೀರಾ? ಹೇಳಿ ಜಾನಕಿ, ನಿಮ್ಮ ಅಪ್ಪ ನಿಮ್ಮ ಅಮ್ಮನಿಗೆ ಇರ್ರಿ ಅಂತ. ಹ್ಞೂ ಇರ್ರಿ ಅಂಕಲ್ ಆಂಟಿ ಇರ್ರಿ, ಇನ್ನೊಂದ್ಸತಿ ಊಟ ಮಾಡ್ಕೊಂಡು ಸಂಜೆ ಹಂಗೆ ಹೋಗಿರಂತೆ. ಇನ್ನೇನು ಹೋಗಿ ಅಡ್ಗೆ ಇನ್ನೇನು ಮಾಡ್ತೀರಾ? ಹೋಗಿ ಅಡುಗೆ ಮಾಡ್ಬೇಕಂದ್ರೆ ಬೇಜಾರು ಎಂಥವ್ರಿಗೆ ಆಗಲಿ. ಹ್ಞೂ ನನಗೇನು ಎಲ್ಲಾದ್ರೂ ನೈಟ್ ಟೈಮು ಹೋಗಿದ್ದೀವಿ ಅಂತಂದರೆ ಬರ್ತಾ ಹಂಗೆ ಊಟ ಮಾಡ್ಕೊಂಡು ಬಂದ್ಬಿಡ್ತೀವಿ, ಇಲ್ಲಾಂದ್ರೆ ಹೋಟ್ಲಾಗಾದ್ರೂ ತಿಂದ್ಬಿಡ್ತೀನಿ ನಾನು. ನೈಟ್ ಟೈಮ್ ನನಗೆ ಅಡುಗೆ ಮಾಡ್ಬೇಕಂದ್ರೆ ಬಂದು ಆಗೋದಿಲ್ಲ, ಎಲ್ಲಿಗಾದ್ರೂ ಹೋಗಿ ಬಂದು ಅಡುಗೆ ಮಾಡ್ಬೇಕಂದ್ರೆ. ಹ್ಞೂ ಎಲ್ಲಾದ್ರೂ ಹೊರಗೆ ತಿನ್ಕೊಂಬಂದ್ಬಿಡ್ತೀನಿ, ಇಲ್ಲಾಂದ್ರೆ ಅಲ್ಲಿಂದ ಪಾರ್ಸೆಲ್ ತಗೊಂಬರ್ತೀನಿ, ಇಲ್ಲ ಅಲ್ಲೇ ಊಟ ಮಾಡ್ಕೊಂಬಂದ್ಬಿಡ್ಬೇಕು. ಹಂಗಾಗ್ಬೇಕು ನನಗೆ ನೈಟ್ ಟೈಮ್ ಎಲ್ಲಾಂದ್ರೆ ಹೋದಾಗ. ನಾವೇನಿಲ್ಲ ನಮ್ಮ ಮಟ್ಟಿಗೆ ನಾವು ಮಾಡ್ಕೊಂಡು ತಿಂಬಕ್ಕೇನು ಬೇಜಾರು ಇಟ್ಕೊಂಬಲ್ಲ. ಹ್ಞೂ ಸರ್ವತ್ನಾಗ ಆಗ್ಲೇ ಬಿಸಿರೆ ಟಮಟೆ ಹಣ್ಣು ಹಸ್ರುಗಾಯಿ ಹುರ್ದು ಗೊಜ್ಜು ಕಿಸ್ಕೊಂಡಾದ್ರೂ ನಾನು ಮಾಡ್ಕೊಂಡಾದ್ರು ಉಣ್ತಿ ಮುದ್ದೆ ಮಾಡ್ಕೊಂಡು. ಹ್ಞೂ ನಮ್ಮ ನಮ್ಮ ಮಟ್ಟಿಗೆ ನಾವು ಮಾಡ್ಕೊಂಡು ಉಂಬಕ್ಕೇನು ನಾವೇನೇನು ಬೇಜಾರ ಮಾಡ್ಕೊಂಬಲ್ಲ ಕಣಮ್ಮ, ಬೇಜಾರ ಮಾಡ್ಕೊಂಬಲ್ಲ. ಒಂದೊಂದು ಸತಿ ಎಲ್ಗನ ಹೋಗಿ ಬಂದ ಸಾಕಾಗಿರುತ್ತಲ್ಲ, ಅದಕ್ಕೆ ಅವಳು ಹಂಗೆ ಉಂತಾಳೆ. ಹ್ಞೂ ಮತ್ತು ಅದು ಹೊಲನ ಹ್ಞೂ ಯಾವ ಮಾಡಿಸ್ತೀಯಪ್ಪ? ಹ್ಞೂ ಹೊಲ ಮಾಡಿಸ್ತೀನಿ ಅಂತ ಹೇಳ್ದಲ್ಲ, ಅದನ್ನು ನಮ್ಮ ಸಂಜೆ ಹೆಸ್ರಿಗೆ ಮಾಡಿಸ್ಬಿಡು. ಹ್ಞೂ ಆವಾಗಲೇ ಹೇಳಿದ್ದಲ್ಲ, ಅದಕ್ಕೆ ನಮ್ಮ ಸಂಜೆ ಹೆಸ್ರಿಗೆ ಮಾಡಿಸ್ಬಿಡು.
ಯಾಕ ಇವಾಗ ಸದ್ಯಕ್ಕೆ ನಾನಂತೂ ಯಾರಿಗೂ ಮಾಡಿಸಲ್ಲ, ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಹ್ಞೂ ನಾನು ನಮ್ಮ ಅಮ್ಮನ ಹೆಸ್ರಿಗೂ ಮಾಡಿಸಲ್ಲ, ಅಳಿನ ಹೆಸ್ರಿಗೂ ಮಾಡಿಸಲ್ಲ, ಯಾರ ಹೆಸ್ರಿಗೂ ಮಾಡಿಸಲ್ಲ. ಅದು ಇದ್ದಿದ್ದಂಗೆ ಇರಲಿ, ನಮ್ಗೆ ವಯಸ್ಸದ ಕಾಲಕ್ಕೆ ತಕೊಂತಾರೆ. ಹ್ಞೂ ನಾವು ಅವಾಗ ಹೇಳಿದ್ದು ಅದೇಯ, ಇವಾಗ ಹೇಳ್ತಿರೋದು ಅದೇಯ. ಹ್ಞೂ ನಾವಿನ್ನೂ ಸದ್ಯಕ್ಕೆ ಕೊಡಲ್ಲ ಕಣಕ್ಕ.
ಇದ್ಯಾಕೆ ಹಿಂಗೆ ಮಾತಾಡ್ತೀಯ? ಹಾಂ ನೀನೇನು ಹೇಳಿದ್ದೆ? ನಮ್ಮ ಅಮ್ಮಣಿನ ಮದುವೆ ಮಾಡ್ಕೊಂಡು ಇಟ್ಕೆನೆ ಮಾಡಿಸ್ತೀನಿ ಕಣಕ್ಕ ಅಂತ ಹೇಳ್ದಾನು, ಈಗ ನೋಡಿ ಹೆಂಗೆ ಮಾತಾಡ್ತೀಯ? ಹಾಂ ನಾವು ಅದಕ್ಕೆ ತಾನೇ ಮದುವೆ ಮಾಡ್ಕೊಂಡಿದ್ದು. ಹಾಂ ಬಿಡು, ಏನು ಮದುವೆ ಆಗಲಿ ಒಂದೆರಡು ದಿನ ಬಿಟ್ಟು ಕೇಳೋಣ ಅಂತ ಹೇಳಿ ನಾನು ಸುಮ್ಮನಿದ್ದೆ. ಹ್ಞೂ ಯಾಕೆ ನಾವೆಲ್ಲ ಹೊಲ ಮಾಡಿಸ್ಕೊಂಡು ಆಮೇಲೆ ಮದುವೆ ಮಾಡಿಸ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಏನೋ ಬೇಡತ್ತ ಅಂತ ಹೇಳಿ ಮದುವೆ ಮಾಡ್ಕೊಂಡ್ವಲ್ಲ, ನಿನ್ನ ಮಗಳನ್ನ ಯಾರು ಮದುವೆ ಆಗಾರಿದ್ರು? ಹೇಳಿದಿ ನಿಜ. ಈಗ ಯಾವತ್ತಿದ್ರು ನನ್ನ ಮಗಳಿಗೆ ಬರೋದು. ಈಗ ನಾವು ನಾಳೆಗೆ ಸತ್ರು ಅದು ನನ್ನ ಮಗಳ ಹೆಸ್ರಿಗೆ ಬರೋದೇ, ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ಇನ್ನೊಬ್ಳು ಮಗಳಿಲ್ಲ, ಇನ್ನೊಬ್ಳು ಅಳಿಯಿಲ್ಲ, ಯಾರೂ ಇಲ್ಲ. ಹ್ಞೂ ನಮ್ಮ ಅಯ್ಯಪ್ಪನ ಹೆಸ್ರಿಗೆ ನನ್ನ ಹೆಸ್ರಿಗೆ ಐತೆ, ಅದು ನಮ್ಮ ಹೆಸ್ರಿಗೆ ಐತೆ ಅಂದಮೇಲೆ ಅದು ನನ್ನ ಮಗಳಿಗೆ ಬರೋದೇನು, ಬೇರೆಯವ್ರಿಗೆ ಯಾರಿಗೂ ಬರೋಲ್ಲ. ಹ್ಞೂ ನಾಳೆಗೆ ಸತ್ರು ನಾವು ನಾಳೆಗೆ ಇಲ್ದಂಗಾದ್ರೂ ಇವಳಿಗೆ ಬರೋದು, ಇವಳಿಗೆ ಸಿಗೋದು. ಅದಕ್ಕೇನೆ ನಾವು ಸದ್ಯಕ್ಕೆ ಈಗಲೇ ಮಾಡ್ಸೋದು ಬೇಡ, ನಮ್ಮ ಹೆಸ್ರಿಗೆ ಇರಲಿ ಹೇಳು, ನಾಳೆ ಹೊತ್ನಾಗ ನಾವು ಸತ್ತ ಬೇಕಾದ್ರೆ ತಗೊಂಬ್ಲೇಳು ಅಂತ ಅನ್ಕೊಂಡಿದೀವಿ. ಹ್ಞೂ ನಾವು ಸದ್ಯಕ್ಕಿನ್ನ ಯಾರಿಗೂ ಮಾಡ್ಸಲ್ಲ. ನೀವು ಸಹಾಯ ತಕಂತಂದ್ರೆ ಅದು ಹೆಂಗೆ ಸರಿ ಆಗುತ್ತಾಯಿ? ಹಾಂ, ಯಾತನ ಮಾಡ್ಬೇಕಂದ್ರೆ ಯಾತನ ಬೋರ್ ಗೀರ ಹಾಕ್ಸಿ, ಯಾತನ ಅಡ್ಕೆ ಗಿಡ ಪಡ್ಕೆ ಗಿಡ ಇಕ್ಕಾಕು ಅಂತ ಅದಕ್ಕೆಲ್ಲ ಸರಿ ಹೋಗಲ್ಲ.
ಮಾಡ್ಲಿ ಬಿಡು, ನನ್ನ ಮಗಳಿಗೆ ತಾನೇ ಯಾವತ್ತಿದ್ರು. ಹಾಂ, ನನ್ನ ಮಗಳಿಗೇನೆ ಅವಳಿಗೆ ಅಂದಮೇಲೆ ಮಾಡ್ಲೇಳು, ಏನಾನ ಮಾಡ್ಕೊಂಡು ತಿನ್ಲೇಳು, ನಾ ಬೇಡ ಅಂಬಲ್ಲ. ಹ್ಞೂ ಏನಾನ ಮಾಡಲಿ, ಅಡಿಕೆ ಗಿಡನ ಇಕ್ಲಿ, ಬೋರನ್ನ ಹಾಕಿಸ್ಲಿ, ಏನಾದರೂ ಮಾಡಲಿ, ಒಟ್ನಲ್ಲಿ ಹೊಲ್ದ ಮಾಡ್ಕೊಂಡು ಬೆಳ್ಕೊಂಡು ತಿನ್ಲೇಳು, ನಾವು ಬೇಡ ಅಂಬಲ್ಲ. ಒಟ್ನಲ್ಲಿ ನಾವು ಇರೋ ತನಕ ಅಂತೂ ನಾವು ಯಾರಿಗೂ ಮಾಡ್ಸಲ್ಲ ಅಂತ ನಾವು ಡಿಸೈಡ್ ಮಾಡಿದ್ದೀವಿ.
ಅಲ್ಲ, <laughs> ನೀವು ಹಿಂಗಂತಂದ್ರೆ ನೀವು ವಯಸ್ಸು ಹೋಗಿರೋ ಕಾಲಕ್ಕೆ ನೀವು ಕೊಡ್ತೀರಾ ಅಂತಂದ್ರೆ ಅವಾಗ ಕೊಟ್ರೆ ಏನು ಪ್ರಯೋಜನ? ಹಾಂ, ಅಷ್ಟೊತ್ತಿಗೆ ಇವರೇ ಮೂಲಿಗೆ ಬಿದ್ದಿರ್ತಾರೆ. ಇವಾಗಿನ ಉಪ್ಪು ತಿನ್ನೋ ಆಹಾರದಾಗೆ ಏನು ಇರೋದಿಲ್ಲ. ನೀವು ವಯಸ್ಸಾದ ಕಾಲಕ್ಕೆ ನೀವು ಕೊಡ್ತೀರಿ ಅಂತ ಹೇಳಿದ್ರೆ ಇವ್ರು ಮಾಡೋದು ಯಾವಾಗ? ಹಾಂ, ಇವ್ರ ಭಾಗಕ್ಕೆ ಬರ್ತಾವು ಎಲ್ಲ ಯಾವಾಗ ಮಾಡೋದು? ಅದನ್ನು ಅರ್ಥ ಮಾಡ್ಕೊಳ್ರಿ ನೀವು. ಹ್ಞೂ, ಸುಮ್ಮನೆ ಏನಕ್ಕೆ ಹಿಂಗೆ ಮಾತಾಡ್ತೀರ? ಅಯ್ಯೋ, ಈಗ ನೀವು ಮ್, ಮ್, ಈಗ ಆಗಿದ್ದಾಗೈತೆ, ನೀವೇನು ಮಾಡ್ತೀರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಾಡ್ಸೋದಂತೆ ಮಾಡಿಸ್ಬಿಡ್ರಿ. ಸುಮ್ಮನೆ ವಯಸ್ಸಾದ ಮೇಲೆ ಆಗಲ್ಲ. ಇವಾಗ ಏನೋ ಇವಾಗ ಸಂಜು ಬಾವ ದಿಮ್ಗೆ ಇದಾರೆ, ಏನೋ ಮಾಡ್ತಾರೆ. ಈಗ ಗೊತ್ತೈತೆ ಕಣಮ್ಮ, ಯಾವ ಮಾಡಿಸ್ಬೇಕು ಯಾವ ಬಿಡಬೇಕು ಅಂಬೋದು ನಮಗೆಲ್ಲ ಚೆಂದಾಗಿ ಗೊತ್ತೈತಿ. ಹ್ಞೂ, ಏ ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಬಿಡಪ್ಪ, ಯಾರನ್ನ ಬೇರೆ ಇಸ್ಕೊಂತಾರೆ ಎಂಬಕ್ಕೆ ಯಾರು ಇಸ್ಕೊಂಬರಿಲ್ಲ ಏನಿಲ್ಲ. ಹ್ಞೂ, ಯಾವತ್ತಿದ್ರು ನನ್ನ ಮಗಳಿಗೆ ಅಂದಮೇಲೆ ಯಾವತ್ತಿದ್ರು ನನ್ನ ಮಗಳಿಗೆ ಸೇರುತ್ತೆ. ಸದ್ಯಕ್ಕಂತೂ ನಾವಿನ್ನ ಹೊಲ ಮನೆ ಯಾರಿಗೂ ಕೊಡಲ್ಲ. ಹ್ಞೂ, ಹೊಲ ಮನೆ ಅಂತೂ ಇವಾಗ ಯಾರಿಗೂ ಕೊಡಲ್ಲ ನಾವು, ಹಂಗೆ ಇರಲಿ. ಹ್ಞೂ ಕಣಪ್ಪ ಕೊಡಬೇಡ, ಹ್ಞೂ ಬೇಡ ಕಣಪ್ಪ ಕೊಡಬೇಡ. ಏ ಪಾಪ ಸಂಜು, ಸಂಜು, ಏ ಸಂಜು, ಏಯ್ ಬಾರ ಇಲ್ಲಿ, ಬಾ ಇಲ್ಲಿ, ಎದ್ ಬಾ ಇಲ್ಲಿ, ಹೊರಗೆ ಹೋಗಿ ಕೂಕಣ ಅವನಿ. ಅಲ್ಲ ನೋಡಿ, ನೀವು ಇವಾಗ ಒಂದು ಮಾತಾಡ್ತಾ ಇದ್ದೀರಲ್ಲ, ನಿನ್ನ ಮಗಳನ್ನ ಮದುವೆ ಆಗಾರ ಯಾರ ಇದ್ರು ಮಂತಿ, ನಾನು ಮದುವೆ ಮಾಡ್ಕೊಂಬಂದಿದ್ದೀನಿ.
ನಾವೇನೇನು ಬಂದಿರಲಿಲ್ಲ ಮಾಡ್ಕೇಳ್ರಿ ಅಂತೇಳಿ ನೀನೇ ಬಂದಿದ್ದು ಮಾಡ್ಕೊಂತೀವಿ ಅಂತ. ಹ್ಞೂ, ನಾವೇನೇ ನಿಮ್ಮ ಮನೆ ಬಾಗ್ಲಕ್ಕೆ ಬಂದಿದ್ವಿ? ನಮ್ಮ ಮಗಳು ನಾಳೆ ಮದ್ವಿಲ್ದಂಗೆ ಹಂಗೆ ಇರಲಿ ಬಿಡು, ಮದುವೆನೇ ಆಗೋದು ಬೇಡ, ನಾವು ಇರೋ ತನಕ ನೋಡ್ಕೊಂತೀವಿ. ಹ್ಞೂ, ನಾವು ಇರೋ ತನಕ ಇರ್ತಾಳೆ, ಆಮೇಲೆ ಯಾರ ಅಂತಾರೆ ಅವಳನ್ನ ನೋಡ್ತಾರೆ ಅಂತ ಹೇಳಿ ನಾವು ಹಂಗೆ ಅಂದ್ಕೊಂಡಿದ್ವಿ. ಹ್ಞೂ, ನಾವೇನೇನು ಅವಳನ್ನ ಇಲ್ಲೋಡು, ನಾವು ಯಾವತ್ತೂ ನಾವು ಅವಳನ್ನ ಏನೋ ನಾವೇನು ಕೇಳೂನು ಇಲ್ಲ, ಏನೋ ಅಂದೂ ಇಲ್ಲ. ಹ್ಞೂ, ಎಂಥದ್ದು ಇಲ್ಲ. ನಾವೇನಾರು ನಿಮ್ಮ ಮನೆ ಬಾಗ್ಲಕ್ಕೆ ನನ್ನ ಮಗಳನ್ನ ಕೊಡ್ತೀವಿ ಅಂತ ಏನಾನ ಬಂದಿದ್ರು ನಿಮ್ಮ ಮನೆ ಬಾಗ್ಲಕ್ಕೆ ನಾವ ಮಾತಾಡ್ಬೇಕು, ನೀವು ಸುಮ್ಮ ಸುಮ್ಮನೆ ಮಾತಾಡಬಾರ್ದು. ಹ್ಞೂ, ನಾವೇನಾನ ಮಾತಾಡಿದ್ವಿ, ನಾವೇನಾನ ಬಂದು ಕೇಳಿದ್ವಿ ನಿಮ್ಮನ್ನು? ನಾವು ಯಾತಕ್ಕೆ ಕೇಳಿಲ್ಲ ಬಿಡ್ಕೊಂಡಿಲ್ಲ. ಯಾಕಮ್ಮ ಏನಾಯಿತು?
ಬಾರೋ, ನಿಮ್ಮ ಮಾವನ ನಿಮ್ಮ ಅತ್ತೆ ಬಂದವ್ರೆ, ನನ್ನ ಹೆಸರಿಗೆ ಹತ್ತು ಎಕರೆ ಹೊಲ ಮಾಡಿಸ್ರಿ ಅಂತ ಹೇಳಿ ಕೇಳ್ಬಾ ಕೇಳ್ಬಾ ಅಂಬದ್ಬಿಟ್ಟು ಕೇಳೋದ್ಬಿಟ್ಟು ಹೋಗಿ ಸುಮ್ಮನೆ ಕುತ್ಕೊಂಡವನಿ. ಹ್ಞೂ, ಬಾ ಇಲ್ಲಿ ಕೇಳ್ಬಾ, ನನ್ನ ಹೆಸ್ರಿಗೆ ಮಾಡಿಸ್ರಿ, ನಾನು ಮದುವೆ ಆಗಿದ್ದೀನಿ ನಿನ್ನ ಮಗಳನ್ನ ವರದಕ್ಷಿಣೆ ಅದೇ ಅಂತ ಹೇಳಿ ನೀವೆಲ್ಲ ಹೇಳಿದ ಮೇಲೆ ತಿರ್ಗಿ ಯಾಕೆ ಇವಾಗ ಇನ್ನೂ ಮಾಡಿಸಿಲ್ಲ ಅಂತ ಹೇಳಿ ಕೇಳ್ಬಾ.
ಈಗಳಪ್ಪ, ನಾವು ಬೇಕಾದ್ರೆ ಅಗ್ರಿಮೆಂಟ್ ಮಾಡಿಕೊಡ್ತೀವಿ, ನಿಂದೇ ಹೊಲ ಅಂತೇಳಿ. ನಾವೇನು ಮಾರ್ಕೊಂಡು ತಿಂಬಲ್ಲ, ಮಾರಲ್ಲ, ಏನಿಲ್ಲ, ನಾವಂತೂ ಸದ್ಯಕ್ಕೆ ಮಾಡ್ಸಲ್ಲ. ಸರಿ ಆಯ್ತು ಬಿಡು ಮಾವ. ಹ್ಞೂ, ನೀನು ಯಾವತ್ತಿದ್ರೂ ಅದು ನಮಗೆ ಸೇರಬೇಕಾಗಿರೋದು ಮುಂದೆ. ಅದರಲ್ಲಿ ಏನಾದರೂ ಬೆಳೆ ಗಿಳೆ ಏನಾದರೂ ಬೆಳ್ಕೊಂಡು ನಾವು ಹೆಂಗೋ ಜೀವನ ಮಾಡ್ತೀವಿ ಬಿಡು. ಹ್ಞೂ ಏನು ಬಿಡು ಬಿಡ ಮಾತ್ಲಾಗೆ. ಹ್ಞೂ ಅವ್ರು ಯಾವಾಗ ಮಾಡಿಸ್ತಾರೆ ಆವಾಗಲೇ ಮಾಡಿಸ್ಲೇಳು.
ಏಯ್ ಇದೇನಾ ನೀನು ಹಿಂಗೆ ಮಾತಾಡ್ತಾ ಇದೀಯಾ? ಏಯ್ ನಿನಗೆ ಬುದ್ಧಿ ಐತೆ ಅಂಬನ ಇಲ್ಲ ಅಂಬನ? ಚಂಜೋ ನಿನಗೆ ಬುದ್ಧಿ ಇಲ್ವೇನೋ? ನಳಿಯನು ಕರೆಕ್ಟಾಗಿ ಮಾತಾಡ್ತಾ ಇದ್ದಾನೆ. ಹ್ಞೂ ಅಲ್ಲ ಅವನೇ ಸುಮ್ಮನೆ ಇದ್ದಾನೆ ಅಂದಮೇಲೆ ಸುಮ್ಮನಿರ್ರಿ, ನಿಮ್ಗೆ ಯಾಕೆ? ಹಾಂ ಅವ್ರೇನಾದ್ರೂ ಕೇಳಿದಾಗ ನಾವೆಲ್ಲ ಹೇಳ್ತೀವಿ. ಹ್ಞೂ ನಾವಿನ್ನೂ ಸದ್ಯಕ್ಕೆ ಯಾರು ಹೇಳಿದ್ರು ಇಷ್ಟೇನೆ, ನಾವಿನ್ನೂ ನಾವು ಇನ್ನೂ ಸಾಯೋವರೆಗೂ ಕೊಡಲ್ಲ. ನಾವು ಸತ್ತ ಮೇಲೆ ನನ್ನ ಮಗಳೇ ಬರುತ್ತೆ ಅಷ್ಟೇ. ಹ್ಞೂ ಅಲ್ಲಿವರೆಗೆ ಏನನ್ನ ಬೆಳೆ ಬೆಳ್ಕೊಂಡು ತಿಂದೇಳು, ನಮ್ಗೇನು ಬೆಳೆಯಾಗ ಅವ್ರ ಬರೋ ಆದಾಯ ಏನು ಕೊಡೋದು ಬೇಡ, ಅವ್ರು ಎಷ್ಟು ಬರುತ್ತೆ ಎಲ್ಲ ಅವರೇ ತಂದ್ಲೇಳು. ಹ್ಞೂ ಮಾಡ್ಲೇಳು, ಎಲ್ಲ ಮಾಡ್ಕೊಂಡಿರ್ಲೇಳು. ಅಲ್ಲ ಬಾವ, ಅವ್ರು ವಯಸ್ಸೋದ್ಮೇಲೆ ತಗೊಂಡ್ರೆ ನೀವು ವಯಸ್ಸೋದ್ಮೇಲೆ ಏನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗಲ್ಲ. ಇವಾಗಾದರೆ ಏನಾದ್ರೂ ಮಾಡ್ಬೋದು. ನೀವು ಈಗ ನಿಮ್ಮ ಹೆಸ್ರಿಗೆ ಹಾಕ್ದಲೆ ನೀವು ಏನು ಮಾಡೋಕ್ಕೂ ಇವಾಗ ಇವಾಗ ಕಾಲ ಸರಿ ಇಲ್ಲ. ನೀವೇನಾದರೂ ಒಂದಿಟ್ಟು ಬೋರ್ಗಿರ ಹಾಕ್ಸಿ ಅಡಿಕೆ ಗಿಡ ಏನಾದರೂ ಇಕ್ಕಿದ್ರೇನು ಅವಾಗ ಇವ್ರು ಮಾಡ್ಕೊಂಡು ತಿಂದರೆ ಏನು ಮಾಡ್ತೀರಾ? ಹಾಂ ನೀವು ಅರ್ಥ ಮಾಡ್ಕೊಳ್ರಿ ಬಾವ. ಇವಾಗ ನಿಮ್ಮ ಹೆಸ್ರಿಗಿಲ್ದಲೆ ನೀವೇನು ಮಾಡೋಕ್ಕಾಗಲ್ಲ. ಜಮೀನಲ್ಲಿ ಹೆಸ್ರಿಗಿರ್ಬೇಕು ಫಸ್ಟ್. ಏನೇ ಒಂದು ಕೆಲಸ ಮಾಡ್ತೀವಿ ಅಂದ್ರೂ ಅದು ನಮ್ಮ ಹೆಸ್ರಿಗಿದ್ರೇ ಮಾತ್ರ ನಾವು ಬಂಡವಾಳ ಹಾಕಿ ಮಾಡಬೇಕು. ನಮ್ಮ ಹೆಸ್ರಿಗಿಲ್ಲ ಅಂತಂದ್ರೆ ಏನು ಬಂಡವಾಳ ಹಾಕಿ ಮಾಡೋಕೆ ಹೋಗ್ಬಾರ್ದು ಬಾವ.
ಬಿಡ ಮತ್ತೆ ನೋಡೋಣ, ಇನ್ನೊಂದು ಎರಡು ದಿವಸ ಬಿಟ್ಟು. ಅವ್ರು ಕೊಡಲ್ಲ ಅಂತಂದ್ರೆ ನಾನು ಬಲವಂತ ಮಾಡೋಕ್ಕಾಗಲ್ಲ. ಹ್ಞೂ ಬಿಡು ಹೋಗ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ. ಅವರು ಯಾವಾಗ ಕೊಡ್ತಾರೋ ಆವಾಗಲೇ ಕೊಡ್ಲೇಳು. ಕೊಡ್ತೀವಿ, ಕೊಡಲ್ಲ ಅಂತ ಹೇಳಲ್ಲ. ಇವಾಗಂತೂ ನಾವು ಸದ್ಯಕ್ಕೆ ಕೊಡಲ್ಲ ಅಂತಲೇ ಹೇಳ್ತಿರೋದು.
ಅಲ್ಲ ಈಗ ಕೊಡ್ಲಿಲ್ಲ ಅಂದ್ರೆ ಮುಂದೇನು ಮಾಡೋಕ್ಕಾಗುತ್ತೆ? ಹಾಂ ಇವನು ನಮ್ಮ ಸಂಜೆಗೂ ಬುದ್ಧಿ ಇಲ್ಲ ತಗ, ಇವನು ಹಿಂಗೆ ಮಾತಾಡ್ತಾನೆ. ಹಾಂ ಅಲ್ಲ ಕಣಪ್ಪ, ನೀವು ಏನು ಹೇಳಿದ್ರಿ? ನೀವು ಮಾತು ಮಾತು ಕೊಟ್ಟಂತೆ ನಡ್ಕೋಬೇಕು, ಹಿಂಗೆ ಮಾಡಬಾರ್ದು ನೀವು. ಹಾಂ ನಾನು ಬಂದಾಗಿಂದಾನ ಬಿಡು, ಅಲ್ಲಿಂದ ಇಲ್ಲಿ ಬಂದವ್ರೆ ಅಂತ ಕೋಳಿ ಸಾರು ಮಾಡಿಕ್ಕಿ ತುಂಬ ಇಕ್ಕಿ. ಹಾಂ ಎಲ್ಲ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ, ನಾವೇನೋ ನಿಮ್ಗೇನಾನ ಕಮ್ಮಿ ಮಾಡಿದ್ದೀವಿ? ಬೈ ಬೇಡ ಕಣತೆ, ನಮ್ಮ ಅಪ್ಪ ನಮ್ಮಮ್ಮನ ಯಾಕೆ ಬೈತೀಯ?
ಮುಚ್ಚು ಮರೆ ಇಲ್ದಂಗೆ ಹೇಳ್ತಾ ಇದ್ದೀವಿ. ನಾವಂತೂ ಸದ್ಯಕ್ಕೆ ಕೊಡೋಕ್ಕಾಗಲ್ಲ. ನಿನ್ನ ಎಷ್ಟು ಬೇಜಾರ ಮಾಡ್ಕೊಂಡು ಎಷ್ಟು ಸಿಟ್ಟು ಮಾಡ್ಕೊಂಡ್ರು ಇಷ್ಟೇನು. ಸರಿ ಆಯ್ತು ಬಿಡಮ್ಮ, ಮಾತಾಗ ಹೋಗ್ಲಿ. ಹ್ಞೂ ಸುಮ್ಮನಿರು, ಏನೋ ಬೇಡ, ನೀವು ಕೊಡೋದು ಬೇಡ, ಏನೋ ಬೇಡ, ಹಂಗೆ ಇರಲಿ ಹೇಳು. ನಾವೇನಾದರೂ ಬೆಳೆ ಬೆಳ್ಕೊಂಬಂದಾದ್ರೆ ಬೆಳೆ ಬೆಳ್ಕೊಂತೀವಿ, ಇಲ್ಲಾಂದ್ರೆ ಹಂಗೆ ಇರಲಿ, ಸುಮ್ಮನಿರ್ರಿ ಸ್ವಲ್ಪ ದಿನ. ಹಾಂ ಏನು ಬೇಡ, ನಿಮ್ಮ ಹೆಸ್ರಿಗೆ ಇರಲಿ. ನೀವು ಇನ್ನೂ ದಿಮ್ಗಿದ್ದಂಗೆ ಕೊಟ್ಟರೆ ಕೈಯಗಳದೆಲ್ಲ ಕಳ್ಕೊಂಡ್ರೆ ಯಾರೂ ನೋಡಲ್ಲ, ಅದು ನಿಜಾನೇನೆ. ಸುಮ್ಕಿರು.
ಏ ಸಂಜು, ನಿನಗೆ ಬುದ್ಧಿ ಐತೆ ಅಂಬನೆ ಇಲ್ಲ ಅಂಬನೆ, ನಿನ್ಗೇನಾಗೈತೋ ಇಂಥ ಮಾತಾಡ್ತೀಯಾ? ಹಾಂ ನಿನ್ಗೇನು ಬುದ್ಧಿಗಿದ್ದಿ ಐತೇನೋ, ಯಾಕೆ ಹಿಂಗೆ ಮಾತಾಡ್ತೀಯೋ? ಅಲ್ಲ ನಿನ್ಗೆ ಯಾರೇನು ಹೇಳಿದ್ರು, ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ?
ಅಮ್ಮ ಅದು ನಮಗೆ ಸಿಗೋದು. ಇನ್ನು ಇನ್ನೊಬ್ಳು ಮಗಳಿಲ್ಲ, ಇನ್ನೊಬ್ಬ ಬಳಿ ಇಲ್ಲ, ಇನ್ನೊಬ್ಬ ಮಗ ಇಲ್ಲ, ಸೊಸಿಲ್ಲ, ಯಾರು ಎಂಥದ್ದು ಇಲ್ಲ. ನಾಳೆ ದಿನ ಏನಾದರೂ ಅವ್ರಿಗಾದ್ರೂ ಬರೋದೇನೆ ಜಾನಕಿಗೆ. ಸುಮ್ಮನೆ ಯಾಕೆ ನಾವು ಅವ್ರನ್ನ ಬಲವಂತ ಮಾಡಿ ಇಸ್ಕೊಂಬ ಸರಿ ಇರೋದಿಲ್ಲ. ಸುಮ್ಮನಿರು, ಸ್ವಲ್ಪ ದಿನ ಇರ್ಲೇಳು. ಹ್ಞೂ ಹಂಗೆ ಇರಲಿ, ಸುಮ್ಮನಿರು.
ಕೆಟ್ಟ ನೀನು ಹೋಗು. ಹ್ಞೂ ಬುದ್ಧಿದ್ರೆ ಸರಿ. ಅಲ್ಲ ನೀನು ನೋಡಿ ಹೆಂಗೆ ಮಾತಾಡ್ತಾ ಇದೀಯ ಹೊಲ್ಕ ನನ್ನ ಮಗನೇ, ಹೊಲ್ಕ. ಹ್ಞೂ ಹೊಲ್ಕ ನೀನು ಹೊಲ್ಕ.
ನೀನು ಏನು ಹೇಳಿದ್ರು ಇಷ್ಟೇ ಅಮ್ಮ, ನಾನಂತೂ ಒಪ್ಪಿಗೆ ಅಮ್ಮಲ್ಲ. ಇನ್ನೂ ಮಾಡಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಅತ್ತೆ ನಮ್ಮವ. ಹ್ಞೂ ಜಾನಕಿ, ನಿಮ್ಮಪ್ಪ ನಿಮ್ಮಮ್ಮನಿಗೆ ಹೇಳು, ಏನು ಕೊಡಬೇಡ್ರಿ ಹೊಲನ, ಇನ್ನೂ ಸ್ವಲ್ಪ ದಿನ ಅಂತಲೇ ಹೇಳ್ಬಿಡು.
ಅಯ್ಯೋ ಅಲ್ಲ, ಈ ನನ್ನ ಮಗನ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾನೆ, ನಿನ್ಗೆ ಏನು ಬಂದೈತೆ ಹಿಂಗೆ ಮಾತಾಡ್ತಾ ಇದ್ದಾನೆ? ಹಾಂ ಅಲ್ಲ ನೋಡು ನನ್ನ ಮಗ ಹೆಂಗೆ ಮಾತಾಡ್ತಾ ಇದ್ದಾನೆ ಅಂತೇಳಿ ನಿಂಗೆ ಇವ್ನು ನೋಡ್ಬಿಟ್ರೆ ಅಷ್ಟಿಷ್ಟು ಸಿಟ್ಟು ಬರ್ತಿಲ್ಲ. ಹ್ಞೂ ಏನು ಮಾಡೋಣ ಅನ್ನಿಸ್ತೈತೆ. ಅಲ್ಲ, ಇವ್ನು ಕೇಳಿದ್ರೆ ಮಾಡ್ಸೇ ಮಾಡ್ಸೋರು. ಇವಾಗ ನೋಡಲ್ಲ ಹೆಂಗೆ ಮಾತಾಡ್ತಾ ಇದ್ದಾರೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.